Audio Jungle. Audio Jungle.
ಈ ಸ್ವತ್ತು ಮಾಡಿಕೊಡಲು ಐದು ಸಾವಿರ ಕೇಳಿರುವಂತೆ ಪಿಡಿಒ ಲತಾಬಾಯಿ ವಿರುದ್ಧ ಸೂಕ್ತ ಕ್ರಮ ವಹಿಸುವಂತೆ ಮೇಲಾಧಿಕಾರಿಗಳಿಗೆ ಎಚ್ಚರಿಕೆ. ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನ ತಾಲೂಕು ಪಂಚಾಯತ್ ಕಾರ್ಯಾಲಯದ ಮುಂದೆ ದಿನಾಂಕ ಒಂಬತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಕಾಳಾಪುರ ಗ್ರಾಮ ಪಂಚಾಯತಿಯಲ್ಲಿ ಈ ಸ್ವತ್ತಿಗೆ ಐದು ಸಾವಿರ ರೂಪಾಯಿ ಲಂಚ ಕೇಳಿರುವ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಲತಾಬಾಯಿ ವಿರುದ್ಧ ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಲು ಧಿಕ್ಕಾರ ಘೋಷಣೆ ಕೂಗುತ್ತಾ ತಾಲೂಕಿನ ಪ್ರಗತಿಪರ ಸಂಘಟನೆ ಪದಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಮುಖ್ಯ ನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಕೊಟ್ಟೂರು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಲು ಆಗ್ರಹಿಸಿದ್ದಾರೆ. ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಪ್ರಧಾನ ಕಾರ್ಯದರ್ಶಿ ಗುಡಿಯಾರ ಮಲ್ಲಿಕಾರ್ಜುನ್ ಅವರು ಮಾತನಾಡಿದರು. ಇನ್ನು ದಿನಾಂಕ ಒಂದು ವೇಳೆ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಾಗಿ ಕಾಳಾಪುರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯನ್ನ ಅಮಾನತು ಮಾಡದೇ ಇದ್ರೆ ಜಿಲ್ಲಾ ಪಂಚಾಯತ್ ಕಚೇರಿ ಮುಂಭಾಗದಲ್ಲಿ ಉಗ್ರವಾದ ಪ್ರತಿಭಟನೆಯನ್ನ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು. ಸಂದರ್ಭದಲ್ಲಿ ಈರುಳ್ಳಿ ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷ ಕೋಚಾಲಿ ಮಂಜಪ್ಪ, ತಾಲೂಕು ಡಿಎಸ್ಎಸ್ ಅಧ್ಯಕ್ಷರು ಪಿ ಚಂದ್ರಶೇಖರ್, ರೇಣಪ್ಪ, ಅಯ್ಯನಹಳ್ಳಿ ಪರಸಪ್ಪ, ಅಜಿತ್ ಮಂಜುನಾಥ್, ವೀರಭದ್ರಪ್ಪ, ಪ್ರಗತಿಪರ ಸಂಘಟನೆ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ಮೇಡಮ್ ಅವ್ರೆ, ಅದು ಆನ್ಲೈನ್ ಫೀಸ್ ಎಷ್ಟು ಐತ್ರಿ ಮೇಡಮ್ ಅವ್ರೆ ಅದು?
ಏನು ಆನ್ಲೈನ್ ಫೀಸು?
ಖಾತೆ ಬದಲಾವಣೆ.
ಆನ್ಲೈನ್ ಫೀಸ್ ಏನಿಲ್ಲ, ನಮ್ಮದು ಬಾಡಿ ರೆಸಲ್ಯೂಷನ್ ಆಗಿರೋದು ಎಲ್ಲರಿಗೂ. ನೀನು ಒಬ್ಬತ ಅಲ್ಲ, ಎಲ್ಲರೂ ಕಟ್ತಿರೋದು ಅಷ್ಟೇ ಅಮೌಂಟೇ.
ಹಂಗಲ್ಲ ರೀ ಮೇಡಮ್ ಅವ್ರೆ, ಆನ್ಲೈನ್ ಫೀಸ್ ಎಷ್ಟು ಐತ್ರಿ ಅಂತ ಕೇಳಿದೆ.
ಆನ್ಲೈನ್ ಫೀಸ್ ಇಲ್ಲ ಅದಕ್ಕೆ. ಆನ್ಲೈನ್ ಫೀಸ್ ಐವತ್ತು ರೂಪಾಯಿ ಐತೆ ಬರೇ.
ಹಾಂ,
ನನಗಿಲ್ಲಿ ಆಗ್ಬೇಕಲ್ಲ, ನನಗಿಲ್ಲಿ ಸಿಬ್ಬಂದಿ ಸಂಬಳದೆಲ್ಲ ಮಾಡ್ಬೇಕಲ್ಲ, ನಾನು ಒಬ್ಬಾಕೆ ಮಾಡಿಲ್ಲ, ಬಾಡಿ ರೆಸಲ್ಯೂಷನ್ ಮಾಡಿರೋದು ಅದನ್ನು.
ಈಗ ಅದು ಸಿಬ್ಬಂದಿ ಸಂಬಳ ಆಗ್ಬೇಕಂತಂದೇಳಿ ಅಷ್ಟಕ್ಕೊಂದು ಮಾಡಿಕೊಂಡಿದ್ರೆ
ಅಲ್ಲ ಪಿ, ನಾನು ಒಬ್ಬಾಕೆ ಅಲ್ಲಿ ಇಲ್ಲಿ ಇರೋದು. ನನ್ನ ಜೊತೆಗೆ ಬಾಡಿ ಐತೆ, ನನ್ನ ಜೊತೆಗೆ ಬಾಡಿ ಐತೆ.
ಇಲ್ಲ ರೀ ಮೇಡಮ್ ಅವ್ರೆ, ಅದಕ್ಕೆ ಓಕೆ ಇರಲಿ.
ಬಾಡಿ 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 ಇಟ್ಕೊಂಡೆ ನಾವು ಮಾಡೋದು ಕೆಲಸ. ಡಿಮ್ಯಾಂಡಿಗೆ ಹಂಗಾದ್ರೆ ಐದು ಸಾವಿರ ರೂಪಾಯಿ ಐತೆ, ನಿನಗೆ ಐದು ಸಾವಿರ ರೂಪಾಯಿ ಕೇಳೋದುಂಟ? ನಾನು ನಾನು ಮಾಡಿದ್ದಲ್ಲ ಇದು, ಬಾಡಿ ತೀರ್ಮಾನ ಮಾಡಿರೋದು, ನಾನೊಬ್ಬಕ್ಕಿದಲ್ಲ.
ಹಾಂ,
ನಮ್ಮದು ಅಧ್ಯಕ್ಷರದ್ದು ಏನಿರಲ್ಲ, ಬಾಡಿ ತೀರ್ಮಾನ ಹೆಂಗಾಗುತ್ತೆ ಹಂಗೆ.
ಈ ಡಿಮ್ಯಾಂಡಿಂದ ಐದು ಸಾವಿರ ಮೇಡಮ್ ಅವ್ರೆ ಅದು.
ಹ್ಞೂ, ಡಿಮ್ಯಾಂಡಿಗೆ ಇದು ರೆಸಲ್ಯೂಷನ್ ಅವ್ರು ಅವ್ರು ತೀರ್ಮಾನ ಮಾಡ್ತಾರೆ. ಯಾಕೆ ಉಜ್ಜಿನಿ ಅವೆಲ್ಲ ಜಾಸ್ತಿ ಇದಾವೆ, ಹೊಸಳ್ಳಿ ಅವೆಲ್ಲ ಜಾಸ್ತಿ ಇದಾವೆ.
ಹಾಂ.
ನೈನ್ ಆ್ಯಂಡ್ ಲೆವೆನಿಗೆ ಹೊಸಳ್ಳಿಯಾಗ ಒಂದಕ್ಕೆ
ನನ್ನೆಲ್ಲ ನೆಚ್ಚಿನ ಬಂಧುಗಳೇ, ವಿಷಯ ಏನಂದ್ರೆ, ಕಾಳಪುರ ಗ್ರಾಮ ಪಂಚಾಯಿತಿಯಲ್ಲಿ ಈ ಸತ್ತು ಕೊಡಲು ಐದು ಸಾವಿರ ರೂಪಾಯಿ ಡಿಮ್ಯಾಂಡ್ ಇಕ್ತಾರ ಅಲ್ಲಿ ಇರ್ತಕ್ಕಂಥ ಲತಾಬಾಯಿ ಎಂಬ ಪಿ ಡಿ ಒ. ಅದೇನಾದರೂ ಅಧಿಕೃತ ಜಿಲ್ಲಾ ಪಂಚಾಯತಿ ಏನಾದರೂ ಅವ್ರಿಗೆ ಆದೇಶ ಮಾಡೈತಾ, ಅಥವಾ ತಾಲೂಕ್ ಪಂಚಾಯತಿ ಏನಾದರೂ ಆದೇಶ ಮಾಡೈತಾ, ಅಥವಾ ಕರ್ನಾಟಕ ರಾಜ್ಯ ಸರ್ಕಾರ ಏನಾದರೂ ಆದೇಶ ಮಾಡೈತಾ ಅಂತ ನಮ್ದು ಒಂದು ಪ್ರಶ್ನೆ. ಅವರು ಸಿಬ್ಬಂದಿಗೆ ಸ್ಯಾಲ್ರಿ ಕೊಡ್ಬೇಕಂದ್ರ ಅವರು ಮಾಡ್ತಕ್ಕಂಥ ಏನು ಕರಪ್ಷನ್ಸ್ ಏನೈತಲ್ಲ ಅದ್ರ ಕಡಿಮೆ ಮಾಡಿ ಸಿಬ್ಬಂದಿಗಳಿಗೆ ಸ್ಯಾಲ್ರಿ ಕೊಡ್ಬೇಕು. ಅದು ಬಿಟ್ಟು ಒಬ್ಬ ಕೂಲಿ ಕಾರ್ಮಿಕರನ್ನ ಹಿಡ್ಕೊಂಡು ಅವ್ರನ್ನ ಅವ್ರ ರಕ್ತ ಹೀರಿ ತಾವು ಬ್ಯಾಳೆ ಬೇಯಿಸ್ಕೊಳಕ ತಾವು ಸಂಬಳ ಕೊಡ್ತೀವಿ ಅಂತ ಒಳ್ಳೆ ಅಧಿಕಾರಿ ಅನ್ಸ್ಕೊಳಕ ಈ ಲಂಚ ಎಂಬ ಒಂದು ಅವತಾರದಲ್ಲಿ ಒಂದು ಪಿಡುಗಿನಲ್ಲಿ ಅವ್ರು ಬಿದ್ದು ಆ ನಮ್ಮ ಸಾರ್ವಜನಿಕರಿಗೆ ಗ್ರಾಮ ಅಲ್ಲಿರ್ತಕ್ಕಂಥ ಕೂಲಿ ಕೃಷಿ ಕುಟಿ ಕುಟುಂಬದವ್ರಿಗೆ ಇವರು ಪೀಡಿಗಳಾಗಿ ಕಾಡ್ತಾ ಇದಾರೆ ಅನ್ನೋದು ಮೇಲ್ನೋಟಕ್ಕೆ ಎಲ್ಲರಿಗೂ ಗೊತ್ತೈತಿ. ಸಾಮಾಜಿಕ ಜಾಲತಾಣದಲ್ಲಿ ಅಷ್ಟೆಲ್ಲ ಹರಡಿದ್ರು ತಾಲೂಕ್ ಪಂಚಾಯತಿ ಆಗಿರ್ಲಿ, ಜಿಲ್ಲಾ ಪಂಚಾಯತಿ ಆಗಿರ್ಲಿ, ಅವ್ರ ಬಗ್ಗೆ ಕ್ರಮ ಕೈಗೊಳ್ಳ ಕೈಗೊಳ್ಳೋದ್ರಲ್ಲಿ ಸಂಪೂರ್ಣ ವಿಫಲರಾಗ್ಯಾರ. ಬಟ್ ಕಾರಣ ಏನಂತ ನಮಗೆ ಗೊತ್ತಿಲ್ಲ. ಏನು ರಾಜಕೀಯ ಪ್ರೆಷರ್ಗೆ ಏನಾದರೂ ನಿಲ್ತತೋ, ಏನಾದರೂ ಅವರ ಹಿರಿಯ ಅಧಿಕಾರಿಗಳು ಕುಮ್ಮಕ್ಕಿನಿಂದ ಏನಾದರೂ ಅವ್ರು ಐದು ಸಾವಿರ ರೂಪಾಯಿ ದಂಡ ಕೇಳ್ತಾರೋ ಅದು ನಮಗಂತೂ ಗೊತ್ತಿಲ್ಲ. ಒಂದ್ ವೇಳೆ ಈಗ ಮೇಲ್ನೋಟಕ್ಕೆ ಅನ್ಸೋದು ಹಿರಿಯ ಅಧಿಕಾರಿಗಳು ಕುಮ್ಮಕ್ಕು ಇರೋದ್ರಿಂದ ಅವರು ಅಷ್ಟೊಂದು ರಾಜಾರೋಷವಾಗಿ ಎಲ್ಲರೆದುರಿಗೂ ಬಹಿರಂಗವಾಗಿ ಐದು ಸಾವಿರ ರೂಪಾಯಿ ಕೊಡಪ್ಪ, ಅದು ಆನ್ಲೈನ್ ಫೀಸ್ ಎಷ್ಟೈತ್ರಿ ಮೇಡಮ್ ಅಂತ ಒಬ್ಬ ಪಾಪ ಆ ಫಲಾನುಭವಿ ಕೇಳಿದ್ರ, ಆದ್ರೆ ಮಾತಾಡಿದ್ದ ಮಾತಾಡಬಾರ್ದು, ನೀನು ಐದು ಸಾವಿರ ರೂಪಾಯಿ ಕೊಟ್ಬಿಡು ನಿನಗೆ ಈಗ ಕೊಟ್ಟು ಬಿಡ್ತೀವಿ ಅಂತಾರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಮ್ಮ ಪ್ರಶ್ನೆ. ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಜನರ ದುಡ್ಡಲ್ಲೇ ಇವ್ರು ಸ್ಯಾಲ್ರಿ ಕೊಡ್ಬೇಕಂತ ಏನಾದ್ರೂ ಎಲ್ಲಾದ್ರೂ ಆದೇಶ ಐತಾ? ನಾವು ಇವತ್ತು ಏನು ಈರುಳ್ಳಿ ಬೆಳೆಗಾರರ ಸಂಘ ಅವ್ರ ವಿರುದ್ಧ ಅವ್ರನ್ನ ಈ ಕೂಡಲೇ ಜಿಲ್ಲಾ ಪಂಚಾಯತ್ಗೆ ಇಂಟಿಮೇಷನ್ ಮಾಡಿ ನಮ್ಮ ಮನವಿಯನ್ನು ಈ ಮುಖಾಂತರನ ಮೇಲ್ ಮಾಡಿ ಅವ್ರಿಗೆ ಈ ಈ ಕೂಡಲೇ ಅವ್ರನ್ನ ಅಮಾನತ್ನಾಗ ಇಟ್ಟು ಅದನ್ನ ಎನ್ಕ್ವೈರಿ ಮಾಡಿ ಎನ್ಕ್ವೈರಿ ಮಾಡ್ರಿ ಅಂತ ಈ ಸಂದರ್ಭದಲ್ಲಿ ಮಾನ್ಯ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಒತ್ತಾಯಿಸ್ತೀವಿ. ಸಾವಿರ ಲಂಚಕ್ಕೆ ಬೇಡಿಕೆ ಇಟ್ಟಿರುವ ಲತಾಬಾಯಿ ಅವರಿಗೆ, ಐದು ಸಾವಿರ ಲಂಚಕ್ಕೆ ಬೇಡಿಕೆ ಇಟ್ಟಿರುವ ಲತಾಬಾಯಿ ಅವರಿಗೆ, ತಾಲೂಕ್ ಪಂಚಾಯಿತಿಯಲ್ಲಿ ರಾಜಕೀಯ ಮಾಡುವ ಪಿಡಿಒಗಳಿಗೆ, ತಾಲೂಕ್ ಪಂಚಾಯಿತಿಗಳಿಗೆ ಮೇಲಧಿಕಾರಿಗಳಿಗೆ ಧಮಕಿ ಹಾಕಿಸುತ್ತಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅಲ್ಲದೆ ಇನ್ನೊಂದು ತಮ್ಮ ಮಾಧ್ಯಮದವ್ರ ಮುಖಾಂತರ.